ಅವಾಗಿರೋ ರಾಧಿಕಾ ಅವರ ಫೇವ್ರೇಟ್ ಹೀರೋ ಇವಾಗಿರೋ ರಾಧಿಕಾ ಅವರ ಫೇವ್ರೇಟ್ ಹೀರೋ ಯಾರು ನನಗೆ ಶಿವಣ್ಣವರು ಆ ಟೈಮಲ್ಲಿ ಪುನೀತ್ ಅವರು ಅದಾದಮೇಲೆ ಯೋಚನೆ ಮಾಡಬೇಕು ಯಾಕಂದರೆ ಕೆಲವು ಸಲ ಮರ್ತೋಗ್ತೀವಿ ನಾವು ಸಡನ್ನಾಗಿ ಕೇಳುವಾಗ ಈಗನ್ನ ಈ ವಿಷಯಕ್ಕೆ ಬಂದರೆ ನನಗೆ ಶಿವಣ್ಣನೂ ಇಷ್ಟ ಅಪ್ಪು ಅವರು ಬಿಡಿ ಅಪ್ಪು ಶಿವಣ್ಣ ಎವರ್ ಗ್ರೀನ್ ಇವರು ಯಶ್ ಇಷ್ಟ ಋಷಭ್ ಅವರು ಇನ್ನು ತುಂಬ ಚೆನ್ನಾಗಿದ್ದಾರೆ ಹೀರೋಯಿನ್ ಸರ್ ಇಷ್ಟ ಈಗಿನ ಇದರಲ್ಲಿ ರಚಿತಾರಾಮ್ ಫೇವ್ರೆಟ್ ಕನ್ನಡದಲ್ಲ ಫೇವ್ರೇಟ್ ಸಿನ್ಮಾ ನಮ್ದು ಕಾಂತಾರ ಕೆ ಜಿ ಓಕೆ ಈ ಸಿನಿಮಾನ ನಾನಿಷ್ಟು ಬಾರಿ ನೋಡಿದ್ದೀನಿ ಯಾವುದೋ ಒಂದು ಸಿನಿಮಾನ ಒಂದು ನಾಲ್ಕು ಸರಿ ನೋಡಿದ್ದೀನಿ ಐದು ಸರಿ ನೋಡಿ ಅನ್ನೋದಾದ್ರೆ ನಿಜ ಹೇಳ್ಬೇಕಂದ್ರೆ ನಾನು ಯಾವ ಸಿನಿಮಾನು ಒಂದು ಸಲಕ್ಕಿಂತ ಜಾಸ್ತಿ ನೋಡಲ್ಲ ಅದು ಏನೋ ಗೊತ್ತಿಲ್ಲ ನನಗೆ ಎರಡನೇ ಸಲ ನೋಡೋ ಇದು ಕಾನ್ಸೆಪ್ಟ್ ನನ್ನಲ್ಲಿಲ್ಲ ಬಟ್ ಭೈರಾದೇವಿ ಮಾತ್ರ ಒಂದು ಇಪ್ಪತ್ತು ಸಲ ನೋಡಿದ್ದೀನಿ ವಾವ್ ನಾನು ಇವ್ರ ಜೊತೆ ಈ ಹೀರೋ ಜೊತೆ ಈಗ ಸಿನಿಮಾ ಮಾಡಬೇಕಪ್ಪ ಟ್ರೆಂಡಿಗೆ ತಕ್ಕಂಗೆ ಚೇಂಜ್ ಆಗಬೇಕು ಚೇಂಜ್ ಆಗಿದ್ದೀನಿ ಸೊ ಈ ಹೀರೋ ಜೊತೆ ನಾನು ಸಿನಿಮಾ ಮಾಡಬೇಕು ಅಂದರೆ ಯಶ್ ಅವರು ರಿಷಬ್ ಅವರು ಸುದೀಪ್ ಅವರು ಈ ಯಾವುದೋ ಒಂದು ಕತೆ ಇಷ್ಟ ನನಗೆ ವುಮೆನ್ಸ್ ಓರಿಯೆಂಟೆಡ್ ಇಷ್ಟ ಅಥವಾ ಈ ಪಾತ್ರ ಮಾಡ್ಬೇಕು ನಾನು ಅರುಂಧತಿ ಇದ್ದಿದ್ರೆ ಆ ಸಿನಿಮಾದಲ್ಲಿ ಪಾತ್ರ ನನಗೆ ಅವರು ಅವ್ರ ಪಾತ್ರನೂ ತುಂಬಾ ಇಷ್ಟ ಆಯ್ತು ನಾನು ಆ ಸಿನಿಮಾ ನೋಡಾದ್ಮೇಲೆ ನನ್ನ ಅನುಷ್ಕಾ ಶೆಟ್ಟಿ ಅವ್ರನ್ನ ಬಹಳ ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡಿದೆ ಅವರು ಸಿನಿಮಾದಲ್ಲಿ ಪಾತ್ರನೂ ಅಷ್ಟೇ ಅವರು ರಿಯಲ್ ಆಗು ಕೂಡ ಅವನು ನಾನು ತುಂಬ ಇಷ್ಟಪಡ್ತೀನಿ ಸೊ ಹಾಗಾಗಿ ಅರುಂಧತಿ ನನಗೆಲ್ಲ ಕಾರ್ಗಳು ಇಷ್ಟ ಸ್ಯಾಮ್ಸಂಗ್ ಓಕೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋಕ್ಕೆ ನೋಡ್ಬೇಕಪ್ಪ ಕರೆಂಟ್ ಇಶ್ಯೂಸ್ ನಾವು ನೋಡಬೇಕು ಅಷ್ಟು ಆಕ್ಟಿವ್ ಇಲ್ಲ ಇಲ್ಲ ನಾನು ಮೊಬೈಲ್ ಇಟ್ಕೊಳ್ಳೋದು ಇವಾಗ ನೀವು ನೋಡ್ಬೋದು ಆಗ್ಲಿನ ನೋಡ್ತಿದ್ದೀರಾ ನಾನು ಕೂಡ ನನ್ನ ಕೈಯಲ್ಲಿ ಫೋನೇ ನೋಡಲಿಲ್ಲ ನೀವು ಹೌದು ಇವತ್ತು ಮೆಸೇಜ್ ಹಾಕೋದು ನೀವು ನಾಳೆ ಶೂಟಿಂಗ್ ಹೋದಾಗ್ಲೂ ಅಷ್ಟೇ ಫೋನ್ ನನ್ನ ಕೈಯಲ್ಲಿ ಇರಲ್ಲ ನಾನು ಹೇಳಿರ್ತೀನಿ ಮನೆಯಲ್ಲಿ ನಿಮ್ಗೆ ಏನಾದ್ರೂ ಅರ್ಜೆಂಟ್ ಇದೆಯಾ ನನ್ನ ಜೊತೆಲಿ ಯಾರಾದರೂ ಇರ್ತಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿ ಇವಾಗ ನೋಡಿ ನಾನು ಮಾತಾಡ್ತಾ ಇರ್ತೀನಿ ಒಂದು ಸೀನ್ ಮಾಡ್ತಾ ಇರ್ತೀನಿ ನನಗೆ ಡಿಸ್ಟರ್ಬ್ ಆಗೋದು ಇಷ್ಟ ಅಲ್ಲ ನನಗೆ ಒಂದು ಕೆಲಸ ಮಾಡಿದ್ರೆ ಅದನ್ನು ಕರೆಕ್ಟಾಗಿ ಅದಕ್ಕೆ ಕಮಿಟ್ಮೆಂಟ್ ಕೊಟ್ಟು ಅದನ್ನು ಫಿನಿಷ್ ಮಾಡಬೇಕು ನಾನು ಆ ಥರ ಸ್ವಲ್ಪ ಈ ವಾಟ್ಸಪ್ ಯಾವಾಗಲೂ ಫೋನಲ್ಲಿ ಮಾತಾಡೋದು ಮೆಸೇಜ್ ಮಾಡೋದು ಅದೆಲ್ಲ ತುಂಬ ದೂರ ತುಂಬ ತಾಳ್ಮೆನ ತುಂಬ ಸಿಟ್ಟ ಇಲ್ಲ ತಾಳ್ಮೆ ಸಿಟ್ಟು ಅಪರೂಪಕ್ಕೆ ಬರುತ್ತೆ ನಮ್ಮನ್ನ ತುಂಬ ಯಾರಾದರೂ ನಮಗೇನಾದರೂ ತೊಂದರೆ ಮಾಡೋದು ನಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡೋದು ಕೆಲವು ಸಲ ನೋಡ್ತಿರಲ್ಲ ನೀವು ಕಮೆಂಟ್ಗಳೆಲ್ಲ ಬರುತ್ತೆ ಅವಾಗ ಸ್ವಲ್ಪ ಸಿಟ್ಟು ಬರುತ್ತೆ ನೋವು ಆಗುತ್ತೆ